ಎಲ್ರಿಗೂ ನಮಸ್ಕಾರ. ಇಂದಿನ ಸಂಚಿಕೆಗಳಲ್ಲಿ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನ, ಸತ್ಯ ಯುಗಗಳ ಬಗ್ಗೆ ತಮ್ಮಗಳಿಗೆಲ್ಲ ಮಾತಾಡ್ತಾ ಮಾತಾಡ್ತಾ ಹೋಗ್ತಿದ್ವಿ. ಈ ಇವತ್ತಿನ ಸಂಚಿಕೆಗಳಲ್ಲಿ ಇನ್ನೂ ಏನೆಲ್ಲ ಹೇಳಿದ್ದಾರೆ ಕಾಲಜ್ಞಾನದಲ್ಲಿ ಅಂತ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಿದ್ವಿ. ಮತ್ತೊಂದು ಕೂಡ ಶ್ರೀ ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳವರ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರ್ತಕ್ಕಂಥ ಮಾತುಗಳನ್ನ, ಮಾಹಿತಿಗಳನ್ನ ತಮ್ಮಗಳಿಗೆ ತಿಳಿಸೋದಕ್ಕೆ ನಾವು ಇಷ್ಟಪಡ್ತೀವಿ. ನೋಡಿ, ಏನ್ ಗುರುಗಳೇ, ಹಿಂದಿನ ಸಂಚಿಕೆಯಲ್ಲಿ ನೀವು ಸತ್ಯಯುಗದ ಬಗ್ಗೆ ಮಾತಾಡ್ತಿದ್ರಿ, ಮತ್ತೆ ನೋಡಿದ್ರೆ ಕಲಿಯುಗದ ಬಗ್ಗೆ ಹೇಳ್ತಿದ್ದೀರಾ ಅಂತ ಅನ್ಕೊಬೋದು. ಹಾಗಾಗಿ ನಮಗಳಿಗೆ ಏನೇನ್ ತೋರ್ಚುತ್ತೋ ಕಾಲಜ್ಞಾನದಲ್ಲಿ ಬಂದಿರತಕ್ಕಂಥದ್ದು ಅದೆಲ್ಲ ತಮ್ಮಗಳಿಗೆ ತಿಳ್ಸಕ್ಕೆ ಇಷ್ಟಪಡ್ತಾನೆ ಇರ್ತೀವಿ. ಹಾಗಾಗಿ ಇನ್ನು ಏನ್ ತಿಳಿಸಿದ್ದಾರೆ ಗುರುಗಳೇ ಅಂದ್ರೆ, ಸ್ತ್ರೀಯರು ಲಜ್ಜೆಗೆಟ್ಟಿ ನಡೆಯುತ್ತಾರೆ. ಸ್ತ್ರೀಯರು ಲಜ್ಜೆಗೆಟ್ಟಿ ನಡೆಯುತ್ತಾರೆ ಅಂತ ಹೇಳಿದ್ರೆ ಮಾನ ಮರ್ಯಾದೆ ಬಿಟ್ಟು ನಡೀತಾರೆ. ಒಂದು ನೇರವಾಗಿ ಹೇಳ್ಬೇಕಾದ್ರೆ ಮಾನ ಮರ್ಯಾದೆಗಳನ್ನ ಬಿಟ್ಟು ನಡೆಯುತ್ತಾರೆ ಅಂದ್ರೆ ಲಜ್ಜೆಗೆಟ್ಟು ಅಂದ್ರೆ ತಮ್ಗಳಿಗೆ ಅರ್ಥ ಆಗುತ್ತೆ. ಇವತ್ತು ನೋಡ್ತೀರಾ ಹಾಗೆ ಇಷ್ಟು ಅವ್ರು ಹಾಕ್ತಕ್ಕಂಥ ಬಟ್ಟೆಗಳಾಗ್ಬೋದು, ನಡೀತಕ್ಕಂಥ ಮಾರ್ಗಗಳಾಗ್ಬೋದು, ಎಷ್ಟು ಲಜ್ಜೆಗೆಟ್ಟು ನಡೀತಿದ್ದಾರೆ. ಎಷ್ಟು ಸಣ್ಣದಾಗಿ ಹೇಳಿದ್ದಾರೆ ವೀರಬ್ರಹ್ಮೇಂದ್ರ ಸ್ವಾಮಿಗಳಂತ ಹೇಳಿದ್ರೆ, ಸ್ತ್ರೀಯರು ಲಜ್ಜೆಗೆಟ್ಟಿ ನಡೆಯುತ್ತಾರೆ. ಏನ್ ನಡೀತಾರೆ, ಯಾವ ರೀತಿ ನಡೀತಾರೆ? ನಾವು ಸುಮಾರು ಒಂದು 20 ವರ್ಷದ ಹಿಂದಕ್ಕೆ ಹೋಗೋಣ, ಊಹೆದ ಮುಖಾಂತರ, ನೆನಪಿನ ಮುಖಾಂತರ 20 ವರ್ಷ ಹಿಂದಕ್ಕೆ ಹೋದಾಗ ಸ್ತ್ರೀಯರು ಅವರನ್ನ ನೋಡಿದ್ರೆ ಕೈ ಮುಗಿಬೇಕಿತ್ತು. ಅವರ ಒಂದು ಬಟ್ಟೆಗಳನ್ನ ನೋಡಿದಾಗ, ಅವರು ನಡೀತಕ್ಕಂಥ ಮಾರ್ಗಗಳಾಗದ ಅವರನ್ನು ನೋಡಿದ್ರೆ ಸ್ತ್ರೀಯನ್ನ ನಾವು ದೇವತೆಗೆ ಹೋಲಿಸ್ತಿದ್ರಿ. ದೇವತೆ ಅಂತ ಕೆಲವು ಕೈ ಮುಗಿತಿದ್ರು. ಮತ್ತೆ ಸ್ತ್ರೀಯರಿಗೆ ಅಪಾರವಾಗಿರ್ತಕ್ಕಂಥ ನಮ್ಮ ಧರ್ಮದಲ್ಲಿ ಗೌರವ ಇತ್ತು, ಈಗಲೂ ಇದೆ. ಅದನ್ನ ಉಳಿಸ್ಕೊಂತಿಲ್ಲ ಅಂತ ಕೆಲವು ಸ್ತ್ರೀಯರು ಅದನ್ನ ಉಳಿಸ್ಕೊಂತಿಲ್ಲ ಅಂತ ಹೇಳೋದಕ್ಕೆ ನಾವು ಇಷ್ಟಪಡ್ತೀನಿ. ಸ್ತ್ರೀಯರು ಲಜ್ಜೆಗೆಟ್ಟಿ ನಡೆಯುತ್ತಾರೆ. ಏನೆಲ್ಲ ಮಾಡ್ತಿದ್ದಾರೆ ಸ್ತ್ರೀಯರು ಇವತ್ತು, ಇಷ್ಟೆಲ್ಲ ಮಾಡ್ತಿದ್ರು, ಮಾನ ಮರ್ಯಾದೆಗಳನ್ನ ಬಿಟ್ಟು ನಡೀತಿದ್ದಾರೆ. ಆಗ ಸ್ತ್ರೀಯರು ಯಾರನ್ನಾದ್ರೂ ಮನೆಗ ಅಥವಾ ನೆಂಟರು ಯಾರಾದ್ರೂ ಬಂದ್ರೆ ತಲೆ ಮೇಲೆ ಸೆರಗನ್ನ ಹಾಕಿ ಮಾತಾಡ್ತಿದ್ರು, ಮರ್ಯಾದೆಗೆ ಅಂಜುತ್ತಿದ್ರು, ಗೌರವಕ್ಕೋಸ್ಕರ ಅಂಜುತ್ತಿದ್ರು. ಇವತ್ತು ಯಾವುದನ್ನು ಕೂಡ ಹೆದರ್ತಿಲ್ಲ ಸ್ತ್ರೀಯರು, ಕೆಲವು ಸ್ತ್ರೀಯರು, ಕೆಲವರು ತಿರು. ಹಾಗಾಗಿ ಕಾಲಜ್ಞಾನದಲ್ಲಿ ಉಲ್ಲೇಖನ ಮಾಡಿರತಕ್ಕಂಥದ್ದು ಇವತ್ತು ಈ ಮಾತು 450 ವರ್ಷದ ಹಿಂದೆ ಹೇಳಿರ್ತಕ್ಕಂಥ ಮಾತು ಇತ್ತೀಚೆಗೆ ನಡೀತಾ ಬರ್ತಿದೆ.
ಸ್ತ್ರೀಯರು ಲಜ್ಜೆಗೆಟ್ಟಿ ನಡೆಯುತ್ತಾರೆ. ಇನ್ನು ಮುಂದಿನ ಸಂಚಿಕೆಗಳಲ್ಲಿ ಏನೆಲ್ಲ ಹೇಳಿದ್ರು ಪೋತಲೂರು ವೀರಬ್ರಹ್ಮೇಂದ್ರ ಸ್ವಾಮಿಗಳು, ಏನೆಲ್ಲ ಹೇಳಿದರೆ ಮಾನವನು ಯಾವ್ಯಾವ ರೀತಿ ನಡ್ಕೊಳ್ತಾನೆ, ಏನೆಲ್ಲ ಒಂದು ದೈವಕ್ಕೆ ವಿರುದ್ಧ ಮಾಡ್ತಾನೆ ಅಂತಕ್ಕಂಥ ಮಾಹಿತಿಗಳನ್ನ ತಮ್ಮಗಳಿಗೆ ತಿಳಿಸ್ತಾ ಹೋಗ್ತಾ ಇರ್ತೀವಿ. ಇಷ್ಟನ್ನ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದೀವಿ. ನಮಸ್ಕಾರ.